ಮಂಡ್ಯದಲ್ಲಿ ಕುಮಾರಸ್ವಾಮಿ ಸ್ಪರ್ಧೆಗೆ ಒತ್ತಡ ವಿಚಾರ ಇದೀಗ ಚಿಕ್ಕಮಗಳೂರಿನಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಳೆದ 2 ದಿನದಿಂದ ಚಿಕ್ಕಮಗಳೂರಿನಲ್ಲೇ ಸಭೆ ಮಾಡ್ತಿದ್ದಾರೆ, ಇವರು ಚರ್ಚೆ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ಕಾರ್ಯಕರ್ತ ಗೆಲ್ಲುವ ವಾತಾವರಣ ಇದೆ. ಕಳೆದ ಬಾರಿ ರೈತ ಸಂಘ, ಬಿಜೆಪಿ, ಕಾಂಗ್ರೆಸ್ ಪಕ್ಷೇತರ ಅಭ್ಯರ್ಥಿ ಪರ ಮತ ಹಾಕಿದ್ರು, ಹಾಗಾಗಿ ಆ ಕಡೆ ಗೆಲ್ಲುವ ವಾತಾವರಣ ಇತ್ತು. ಆದ್ರೆ ಈಗ ಮಂಡ್ಯದಲ್ಲಿ ಅದೇ ಹಳೆ ವಾತಾವರಣ ಇಲ್ಲ. ಅವರು ಸಾಮಾನ್ಯ ಕಾರ್ಯಕರ್ತನ ನಿಲ್ಸಿದ್ರು ಕೂಡ ಅಲ್ಲಿ ಗೆಲ್ತಾನೆ. ಹೊಂದಾಣಿಕೆ ಆಗಿರೋದ್ರಿಂದ ಯಾರು ಎಲ್ಲಿ ಎಂಬ ಬಗ್ಗೆ ತೀರ್ಮಾನ ಆಗಿಲ್ಲ. ಇದು ಕುಮಾರಸ್ವಾಮಿ ಅವರು ಸ್ಪಷ್ಟನೆ ಕೊಟ್ಟಿರೋದು. ಹೊಂದಾಣಿಕೆಯ ಮಾತುಕತೆ ಬಳಿಕ ಎಲ್ಲಿ ಯಾರು ಅಂತ ತೀರ್ಮಾನ ಮಾಡ್ತೀವಿ ಅಂತ ಚಿಕ್ಕಮಗಳೂರಿನಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಡ್ಯದ ವಿಚಾರಕ್ಕೆ ಕಾರ್ಯಕರ್ತರೆಲ್ಲರೂ ಕೂಡ, ಪಕ್ಷದ ನಾಯಕರುಗಳೆಲ್ಲರೂ ಒತ್ತಡ ತರ್ತಾ ಇದ್ದಾರೆ, ನೀವೇ ನಿಂತ್ಕೊಳ್ಬೇಕು, ಗ್ಯಾರಂಟಿ ನಾವು ಗೆಲ್ತೀವಿ ಅಂತ. ಬಟ್ ಕುಮಾರಸ್ವಾಮಿ ಅವರು ಹೇಳಿರೋ ಪ್ರಕಾರ ಇನ್ನೂ ನಿರ್ಧಾರ ಆಗಿಲ್ಲ ಯಾರು ಎಲ್ಲಿ ಅಂತ. ಕಳೆದ ಬಾರಿಯ ವಾತಾವರಣವೂ ಈಗಿಲ್ಲ, ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಈಗ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕರ್ಕೊಂಡು ಹೋಗಿ ಕಾಂಗ್ರೆಸ್ ಅಂದ್ರೆ ಈಗ ಅಲ್ಲಿ ಅಭ್ಯರ್ಥಿಯನ್ನು ಹಾಕಿದ್ರು ಕೂಡ ಗೆಲ್ತಾರೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದ ರಾಜಕಾರಣದ ಬಗ್ಗೆಯೂ ಚರ್ಚೆಗಳು ಮಾಡಿದ್ದೀವಿ. ಇಲ್ಲಿ ಬರೀ ಮಂಡ್ಯ ಒಂದು ನಮ್ಮ ಮುಂದೆ ಇಲ್ಲ. ನಾನು ಈಗಾಗಲೇ ಹೇಳಿದ್ದೇನೆ, ತಾವು ಈಗಾಗಲೇ ಗಮನಿಸ್ತಾ ಇದ್ದೀರಿ. ನಿನ್ನೆ ಮೊನ್ನೆ 2 ದಿನಗಳಿಂದ ಮೇಜರ್ ಪ್ಲೇ ಮಾಡ್ತಕ್ಕಂಥ 2 ರಾಜಕೀಯ ಪಕ್ಷಗಳು, ಬಿರುಸಿನ ರಾಜಕೀಯ ಚಟುವಟಿಕೆಗಳು ಬೆಂಗಳೂರಿನಲ್ಲಿ ಪ್ರಾರಂಭ ಆಗಿ ಈಗ ದೆಹಲಿಗೂ ಎಲ್ಲ ಮಂತ್ರಿಗಳು ಹೋದಂಥದ್ದು ತಾವೇ ಇವತ್ತೇನು ಬಿತ್ತರಿಸ್ತಾ ಇದ್ದೀರಿ. ನಮ್ಮ ಒಂದು ಪಕ್ಷದ ಚಟುವಟಿಕೆ ಒಂದು ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಹೋಲಿಕೆ ಮಾಡಿದಾಗ ದೊಡ್ಡ ಮಟ್ಟದ ಒಂದು ಇನ್ವಾಲ್ವ್ಮೆಂಟಲ್ಲಿ ಇರ್ತಕ್ಕಂಥದ್ದು ಏನಿಲ್ಲ. ಆದರೆ ಮೈತ್ರಿಯ ಹಿನ್ನೆಲೆಯಲ್ಲಿ ನಾವು ಎಷ್ಟು ಸ್ಥಾನದಲ್ಲಿ ನಿಲ್ತಾ ಇದ್ದೇವೆ, ಆ ಸ್ಥಾನದಲ್ಲಿ ನಮ್ಮ ಅಭ್ಯರ್ಥಿಗಳ ಒಂದು ವಿಶ್ವಾಸಗಳನ್ನು ಅವ್ರು ಯಾವ ರೀತಿ ಪಡೀಬೇಕು, BJP ಪಕ್ಷದ ಸ್ನೇಹಿತರ ಜೊತೆ ಇರ್ಬೋದು ಮತ್ತು ನಮ್ಮ ಪಕ್ಷದಲ್ಲೇ ಇರ್ತಕ್ಕಂಥವ್ರು ಯಾರಿದ್ದಾರೆ ಲೀಡರ್ಗಳು, ಚುನಾವಣೆಯಲ್ಲಿ ನಿಂತಂಥವ್ರು, ಸೋತಿರೋರು, ಅವ್ರನ್ನೂ ವಿಶ್ವಾಸಕ್ಕೆ ಯಾವ ರೀತಿ ತೆಗೆದುಕೋಬೇಕು, ಇದು ಎಲ್ಲದರ ಬಗ್ಗೆ ಸೂಕ್ಷ್ಮವಾಗಿ ಚರ್ಚೆ ಮಾಡ್ತಾ ಇದ್ದೇವೆ. ಈಗ ನಿನ್ನೆ ಮೈಸೂರಿನಿಂದ ಸಾರಾ ಮಹೇಶ್ ಅವರು, ಪುಟ್ಟರಾಜ್ ಅವರು ಬಂದಾಗಲೂ ನಾನು ಇದೇ ವಿಷಯಗಳನ್ನೇ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೆ ಕರೆಸಿದ್ದೆ. ಮಂಡ್ಯದಲ್ಲಿ ಮತ್ತು ಮೈಸೂರಿನಲ್ಲಿ ಮತ್ತು ನಮ್ಮ ಹಾಸನಕ್ಕೆ ಸಂಬಂಧಪಟ್ಟಾಗೂ ಸಹ.
ಕಳೆದ 2 ದಿನದಿಂದ ಚಿಕ್ಕಮಗಳೂರಿನಲ್ಲೇ ಬೀಡು ಬಿಟ್ಟಿರುವ ಕುಮಾರಸ್ವಾಮಿ ಅವರು ಮಾತನಾಡಿರುವಂತಹ ಮಾತು ಮಂಡ್ಯದ ಬಗ್ಗೆ. ನಾವು ಮಂಡ್ಯ ಒಂದನ್ನೇ ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಮತ್ತು ಇನ್ನು ಎಷ್ಟು ಕ್ಷೇತ್ರ ಎಲ್ಲೆಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಆಗಿಲ್ಲ ಅಂತ.